ಆರನೇ ತರಗತಿ ತಿಳಿ ಕನ್ನಡ. ಈ ಮಣ್ಣು ನಮ್ಮದು ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಉತ್ತರ, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಕಲಕಲನೆ ಇರುತ್ತದೆ. ಪ್ರಶ್ನೆ ಎರಡು, ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿವೆ? ಉತ್ತರ, ಈ ನಾಡಿನ ಹೃದಯವು ದೇವರ ಸನ್ನಿಧಾನವಾಗಿವೆ. ಪ್ರಶ್ನೆ ಮೂರು, ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಉತ್ತರ, ಅಜಂತ, ಎಲ್ಲೋರ, ಹಳೆಬೀಡು ಮತ್ತು ಬೇಲೂರು ಶಿಲೆಗಳು ಕಲೆಯ ಆಗರಗಳಾಗಿವೆ. ಪ್ರಶ್ನೆ ನಾಲ್ಕು, ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ, ತಂಗಾಳಿಗೆ ಪೈರಿನ ಹಾಡು ತಲೆದೂಗುತ್ತದೆ. ಪ್ರಶ್ನೆ ಐದು, ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ಪ್ರಶ್ನೆ ಆರು, ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ಉತ್ತರ, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಆ ಪಟ್ಟಿಯ ಪದಗಳನ್ನು ಬಾ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ಈ ನಾಡಿನ ಹೃದಯ ದೈವ ಸನ್ನಿಧಾನ. ಎರಡು, ಬೇಲೂರು ಹಳೆಬೀಡು ಕಲೆಯ ಆಗರ. ಮೂರು, ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ನಾಲ್ಕು, ಹಿಮಾಲಯ ತಂದೆ ಸಮಾನ. ಐದು, ಗಂಗೆ ತುಂಗೆ ತಾಯಿ ಸಮಾನ. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಆರಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ನೀರು ಹರಿಯುವ ಧ್ವನಿ. ಆಯ್ಕೆಗಳು ಜಲಜಲ, ಕಲಕಲ, ಪಳಪಳ, ಗಲಗಲ. ಸರಿಯಾದ ಆಯ್ಕೆ ಕಲಕಲ. ನೀರು ಹರಿಯುವ ಧ್ವನಿಯು ಕಲಕಲ. ಎರಡು, ಈ ನಾಡಿನ ಹೃದಯವಾಗಿದೆ. ಆಯ್ಕೆಗಳು ದೈವ ಸನ್ನಿಧಾನ, ವಿಷ್ಣು ಸನ್ನಿಧಾನ, ಅಲ್ಲಾನ ಸನ್ನಿಧಾನ, ಕ್ರಿಸ್ತನ ಸನ್ನಿಧಾನ. ಸರಿಯಾದ ಆಯ್ಕೆ ದೈವ ಸನ್ನಿಧಾನ. ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಮೂರು, ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಯಾವುದರ ಆಗರವಾಗಿದೆ? ಆಯ್ಕೆಗಳು ಕಲ್ಲುಗಳ ಆಗರ, ಗುಡಿಗಳ ಆಗರ, ನುಡಿಗಳ ಆಗರ, ಕಲೆಗಳ ಆಗರ. ಸರಿಯಾದ ಆಯ್ಕೆ ಕಲೆಗಳ ಆಗರ. ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಯಾವುದರ ಆಗರವಾಗಿದೆ? ಉತ್ತರ, ಕಲೆಗಳ ಆಗರ. ನಾಲ್ಕು, ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಆಯ್ಕೆಗಳು ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿದೆ. ಎರಡು, ತಂಗಾಳಿಗೆ ಯಂತ್ರಗಳು ತಲೆದೂಗುತ್ತವೆ, ಪೈರುಗಳು ಆಡುತ್ತವೆ. ಮೂರು, ಯಂತ್ರಗಳು ಆಡುತ್ತವೆ, ತಂಗಾಳಿ ತಲೆ ದೂಗುತ್ತದೆ. ನಾಲ್ಕು, ತಂಗಾಳಿ ಯಂತ್ರಗಳು ತಲೆದೂಗಿ ಆಡುತ್ತಿವೆ. ಸರಿಯಾದ ಆಯ್ಕೆ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿದೆ.
ಐದು, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು ಹೊಸ ಭಾರತ ನಿರ್ಮಾಣ ಸಾಗಿದೆ ಈ ಸಾಲುಗಳ ಅರ್ಥ. ಆಯ್ಕೆಗಳು: ಒಂದು, ಅಜ್ಞಾನವು ವಿಜ್ಞಾನವನ್ನು ಗೆಲ್ಲುತ್ತದೆ, ಅದರಿಂದ ಹೊಸ ಭಾರತ ನಿರ್ಮಾಣವಾಗುತ್ತದೆ. ಎರಡು, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಮೂರು, ಹೊಸ ಭಾರತ ನಿರ್ಮಾಣವು ಅಜ್ಞಾನವನ್ನು ಗೆಲ್ಲುತ್ತದೆ. ನಾಲ್ಕು, ಹೊಸ ಭಾರತ ನಿರ್ಮಾಣವು ವಿಜ್ಞಾನವನ್ನು ಗೆಲ್ಲುತ್ತದೆ. ಸರಿಯಾದ ಆಯ್ಕೆ ಎರಡು, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದು, ಭಾರತ. ಸ್ವಂತ ವಾಕ್ಯ: ಭಾರತದ ಜನರು ತಮ್ಮ ಅತಿಥಿ ಸತ್ಕಾರಕ್ಕೆ ಹೆಸರುವಾಸಿಯಾಗಿದ್ದಾರೆ. ಎರಡು, ಸನ್ನಿಧಾನ. ಸ್ವಂತ ವಾಕ್ಯ: ಗುರುಗಳ ಸನ್ನಿಧಾನದಲ್ಲಿ ನಮಗೆ ಜ್ಞಾನದ ಬೆಳಕು ದೊರೆಯುತ್ತದೆ. ಮೂರು, ಆಗರ. ಸ್ವಂತ ವಾಕ್ಯ: ಆಲದ ಮರವು ಪಕ್ಷಿಗಳಿಗೆ ಆಗರವಾಗಿದೆ. ನಾಲ್ಕು, ತಲೆದೂಗು. ನನ್ನ ಅಕ್ಕನ ನೃತ್ಯಕ್ಕೆ ಪ್ರೇಕ್ಷಕರು ತಲೆದೂಗಿದರು. ಐದು, ನಿರ್ಮಾಣ. ನಮ್ಮೂರಿನ ಹೊಸ ಸೇತುವೆ ನಿರ್ಮಾಣವು ಶೀಘ್ರದಲ್ಲಿ ಪೂರ್ಣಗೊಳ್ಳಲಿದೆ. ಈ ಮಣ್ಣು ನಮ್ಮದು. ಕವಿತೆಯಲ್ಲಿರುವ ಪ್ರಾಸಪದಗಳನ್ನು ಗಮನಿಸಿ ಓದಿರಿ. ಪ್ರಾಸಪದಗಳು: ಆಗರ, ಸಾಗರ, ಆಡು, ಜಾಡು. ಮಾದರಿಯಂತೆ ಯಾವುದರ ಧ್ವನಿ ತಿಳಿಸಿ ಬರೆಯಿರಿ. ಧ್ವನಿ ಯಾವುದರ ಧ್ವನಿ? ಮಾದರಿ ಧ್ವನಿ. ಕಲಕಲ ಯಾವುದರ ಧ್ವನಿ? ನದಿ ಹರಿಯುವಾಗ ಉಂಟಾಗುವ ಸಪ್ಪಳ. ಸರಸರ ಹಾವು ಹರಿಯುವಾಗ ಉಂಟಾಗುವ ಸಪ್ಪಳ. ಪಟಪಟ ಮಳೆ ಹನಿ ಬೀಳುವಾಗ ಉಂಟಾಗುವ ಸಪ್ಪಳ. ಮ್ಯಾವ್ ಮ್ಯಾವ್ ಬೆಕ್ಕಿನ ಶಬ್ದ. ಪರಪರ ಬಟ್ಟೆ ಹರಿಯುವಾಗ ಉಂಟಾಗುವ ಶಬ್ದ. ಮುಖ್ಯ ಪ್ರಶ್ನೆ ನಾಲ್ಕು, ಚಟುವಟಿಕೆಗಳು. ದೇಶಭಕ್ತಿ ಗೀತೆಗಳನ್ನು ಸಂಗ್ರಹ ಮಾಡಿರಿ. ಒಂದು, ಸಾರೆ ಜಹಾನ್ಸೆ ಅಚ್ಚ. ಸಾರೆ ಜಹಾನ್ಸೆ ಅಚ್ಚ ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ ವಂದೇ ಮಾತರಂ ಗೀತೆ. ವಂದೇ ಮಾತರಂ ದೇಶಭಕ್ತಿ ಗೀತೆ. ವಂದೇ ಮಾತರಂ ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ ಮೂರು, ನಾವು ಎಳೆಯರು ನಾವು ಗೆಳೆಯರು. ನಾವು ಎಳೆಯರು ನಾವು ಗೆಳೆಯರು ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ ನಾಲ್ಕು, ಜಯ ಭಾರತ ಜನನಿಯ ತನುಜಾತೆ. ದೇಶಭಕ್ತಿ ಗೀತೆ ಜಯ ಭಾರತ ಜನನಿಯ ತನುಜಾತೆ. ದೇಶಭಕ್ತಿ ಗೀತೆ. ದೇಶಭಕ್ತಿ ಗೀತೆ.